ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಹಿಂದಿನ ಶ್ಲೋಕದಲ್ಲಿ ಅಚ್ಯುತಾನಂದ ಗೋ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲಾರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ ಎಂಬುದಾಗಿ ಆ ಪರಮಾತ್ಮನ ನಾಮತ್ರಯಗಳ ಮಹಿಮೆ, ಅಚ್ಯುತ, ಅನಂತ ಮತ್ತು ಗೋವಿಂದ ಎಂಬ ಮೂರು ನಾಮಗಳ ಮಹತ್ವವನ್ನು ತಿಳಿದುಕೊಂಡಿದ್ವಿ. ಮುಂದಿನ ಶ್ಲೋಕದಲ್ಲಿ ಪರಮಾತ್ಮನೇ ಸರ್ವೋತ್ತಮ ಎಂಬುದಾಗಿ ವಿಚಾರವನ್ನ ತಿಳಿಸಿಕೊಡ್ತಾ ಇದ್ದಾರೆ. ಸತ್ಯಂ ಸತ್ಯಂ ಪುನಃ ಸತ್ಯಂ ಉದ್ಧೃತ್ಯ ಭುಜಮುಚ್ಯತೆ ವೇದಶಾಸ್ತ್ರಾತ್ ಪರಂ ನಾಸ್ತಿ ನದೈವಂ ಕೇಶವಾತ್ ಪರಂ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇದು ಸಾಕ್ಷಾತ್ ವೇದವ್ಯಾಸ ದೇವರು ಹೇಳುವಂತಹ ಮಾತು. ಸತ್ಯಂ ಸತ್ಯಂ ಪುನಃ ಸತ್ಯಂ ಉದ್ಧೃತ್ಯ ಭುಜ ಮುಚ್ಚತೆ ಅಂತ ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇರೋದಿಲ್ಲ ಸತ್ಯ ಅಂತ. ಹೇಗೆ ಉದ್ಧೃತ್ಯ ಭುಜ ಮುಚ್ಚತೆ ಅಂತ ಕೈಯನ್ನು ಮೇಲೆ ಎತ್ತಿ ನಾನು ಸತ್ಯವನ್ನು ಹೇಳ್ತಾ ಇದ್ದೇನೆ. ಏನಂತ ಹೇಳಿದ್ರೆ ವೇದಶಾಸ್ತ್ರಾದ್ ಪರಂ ನಾಸ್ತಿ ನದೈವಂ ಕೇಶವಾತ್ ಪರಂ ಅಂತ. ಅಂದ್ರೆ ವೇದಗಳಿಗಿಂತ, ಅಪೌರುಷೇಯವಾದಂತಹ ವೇದಗಳಿಗಿಂತ ಇನ್ನೂ ಶ್ರೇಷ್ಠವಾದಂತಹ ಇನ್ನೊಂದು ಶಾಸ್ತ್ರ ಅಂತ ಇಲ್ಲ. ಅಷ್ಟು ಮಾತ್ರ ಅಲ್ಲ, ನದೈವಂ ಕೇಶವಾತ್ ಪರಂ, ಪರಮಾತ್ಮನಿಗಿಂತ ಇನ್ನೊಬ್ಬ ಸರ್ವೋತ್ತಮನಾದಂತಹ ದೇವತೆ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ಒಟ್ಟು ತಾತ್ಪರ್ಯ ಇಷ್ಟು: ಪರಮಾತ್ಮ ಸರ್ವೋತ್ತಮ ಮತ್ತು ವೇದಶಾಸ್ತ್ರಗಳು ಶ್ರೇಷ್ಠ ಶಾಸ್ತ್ರ, ಇವುಗಳು ಅತ್ಯಂತ ಸತ್ಯವಾದದ್ದು ಅಂತ. ಪರಮಾತ್ಮ ಸರ್ವೋತ್ತಮ ದೇವತೆ, ಹಾಗಾಗಿ ಅವನನ್ನು ತಿಳಿಸಿಕೊಡುವಂತಹ ಶಾಸ್ತ್ರಗಳು ಕೂಡ ಅದೇನಾಗಿರಬೇಕು, ಸರ್ವೋತ್ತಮ ಶಾಸ್ತ್ರಗಳೇ ಆಗಿರಬೇಕು. ಶ್ರೇಷ್ಠ ಶಾಸ್ತ್ರ, ಸಾಮಾನ್ಯ ಶಾಸ್ತ್ರಗಳು ಪರಮಾತ್ಮನ ಬಗ್ಗೆ ನಮಗೆ ಸರಿಯಾದಂತಹ ಯಥಾರ್ಥವಾದಂತಹ ಮಾಹಿತಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪರಮಾತ್ಮನ ಬಗ್ಗೆ ತಿಳಿಸಿಕೊಡುವಂತಹ ಯಾವ ವೇದಶಾಸ್ತ್ರಗಳಿದ್ದಾವೆ, ಅಪೌರುಷೇಯವಾದಂತಹ ವೇದಗಳು, ಇವೆಲ್ಲವೂ ಕೂಡ ಶ್ರೇಷ್ಠ ಶಾಸ್ತ್ರಗಳು. ಹಾಗಾಗಿ ಇವುಗಳನ್ನು ಅಧ್ಯಯನ ಮಾಡುವುದರ ಮೂಲಕ ನಾವು ಪರಮಾತ್ಮನ ಬಗ್ಗೆ ಸರಿಯಾದಂತಹ ಜ್ಞಾನವನ್ನ, ಯಥಾರ್ಥವಾದಂತಹ ಧ್ಯಾನ ಜ್ಞಾನವನ್ನ ಪಡೀಲಿಕ್ಕೆ ಸಾಧ್ಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ನಾವು ದ್ವಾದಶ ಸ್ತೋತ್ರದಲ್ಲಿ ನೋಡಿದಂತೆ ಶೃಣುತಾಮಲ ಸತ್ಯವಚಃ ಪರಮಂ ಶಪತೇರಿತಂ ಉಚ್ಛ್ರಿತ ಬಾಹುಯುಗಂ ನಹರೇ ಪರಮೋ ನಹರೇ ಸದೃಶಃ ಎಂಬುದಾಗಿ ಅಲ್ಲಿಯೂ ಕೂಡ ಉಚ್ಛ್ರಿತ ಬಾಹುಯುಗಂ, ಎರಡು ಕೈಗಳನ್ನ ಮೇಲೆ ಎತ್ತಿ ಹೇಳ್ತಾ ಇದ್ದೇನೆ. ನಹರೇ ಪರಮೋ ನಹರೇ ಸದೃಶಃ ಪರಮಸ್ಸತು ಸರ್ವ ಚಿದಾತ್ಮಗಣಾದಂತ ಪರಮಾತ್ಮನಿಗೆ ಸಮಾನಾದಂತಹ ವ್ಯಕ್ತಿ ಇಲ್ಲ, ಪರಮಾತ್ಮನಿಗೆ ಉತ್ತಮನಾದಂತಹ ವ್ಯಕ್ತಿಯೂ ಇಲ್ಲ ಎಂಬುದಾಗಿ ಆಚಾರ್ಯರು ತಿಳಿಸಿದ್ರು. ಅದೇ ರೀತಿಯಾಗಿ ವೇದವ್ಯಾಸ ದೇವರು ಕೂಡ ಪರಮಾತ್ಮನೇ ಸರ್ವೋತ್ತಮ, ಅರ್ಥಾತ್ ತಾವೇ ಸರ್ವೋತ್ತಮ ಎಂಬುದಾಗಿ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಮುಂದಿನ ಶ್ಲೋಕ ಸಕೃದುಚ್ಚರಿತಂ ಏನ ಹರಿರಿತ್ಯಕ್ಷರದ್ವಯಂ ಬದ್ಧಃ ಪರಿಕರಸ್ತೇನ ಮೋಕ್ಷಾಯ ಗಮನಂ ಪ್ರತಿ. ಇಲ್ಲಿ ಹೇಳ್ತಾ ಇದ್ದಾರೆ, ಯಾರು ಪರಮಾತ್ಮನ ನಾಮವನ್ನ ಹರಿ ಎಂಬುದಾಗಿ ಭಕ್ತಿಯಿಂದ ಒಂದು ಸಲ ಹೇಳ್ತಾರೋ ಅವನು ಮೋಕ್ಷಕ್ಕೆ ಹೋಗಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಂತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಮೋಕ್ಷಕ್ಕೆ ಹೋಗುವುದು, ಅದನ್ನು ಪಡೆಯೋದು ಅತ್ಯ ಅಷ್ಟು ಸುಲಭದ ಕೆಲಸ ಅಲ್ಲ. ವಿಶೇಷವಾಗಿ ಅನೇಕ ಜನ್ಮಗಳಲ್ಲಿ ಅನೇಕ ರೀತಿಯಾದಂತಹ ಸಾಧನೆಯನ್ನು ಮಾಡಿ, ಒಳ್ಳೆಯ ಜ್ಞಾನದಿಂದಾಗಿ ಸಾಧನೆಯನ್ನು ಮಾಡಿ, ಪರಮಾತ್ಮನ ಅಪರೋಕ್ಷ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು, ಆ ಪರಮಾತ್ಮನ ವಿಶೇಷವಾದಂತಹ ಅನುಗ್ರಹವನ್ನು ಪಡೆದುಕೊಂಡು, ಅದರ ಮೂಲಕ ಪರಮಾತ್ಮನ ಬಿಂಬರೂಪದ ಪ್ರತ್ಯಕ್ಷ ಉಪಾಸನೆಯನ್ನು ನಾವು ಮಾಡಿಕೊಂಡಾಗ ಅದರಿಂದ ಏನಾಗುತ್ತೆ, ಮೋಕ್ಷ ಎಂಬುದು ಸಿಗುತ್ತೆ. ಮೋಕ್ಷ ಅದರಿಂದ ಸಿಗುತ್ತೆ ಅಂತ ತಕ್ಷಣ ನಾವು ಪ್ರಾರಂಭದಲ್ಲಿ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಥಾತ್ ಮೊದಲೇ ನಾವು ಬಿಂಬರೂಪ ಪರಮಾತ್ಮನ ಉಪಾಸನೆ ಇದನ್ನೆಲ್ಲವನ್ನು ಕೂಡ ಮಾಡ್ಲಿಕ್ಕೆ ಅಷ್ಟು ನಮಗೆ ಸಾಮರ್ಥ್ಯ, ಯೋಗ್ಯತೆ ಯಾವುದು ಕೂಡ ಇರೋದಿಲ್ಲ. ಹಾಗಾಗಿ ಅದಕ್ಕೆ ಮೊದಲ ಹಂತ, ಮೊದಲ ಸ್ಟೆಪ್ ಯಾವುದು ಅಂತ ಹೇಳಿದ್ರೆ ಹರಿರಿತ್ಯಕ್ಷರದ್ವಯಂ ಅಂತ. ಆ ಪರಮಾತ್ಮನ ನಾಮಸ್ಮರಣೆಯನ್ನು ಹರಿ ಎಂಬುದಾಗಿ ಮಾಡಿದಾಗ ಅದರಿಂದ ಏನಾಗುತ್ತೆ, ಮೋಕ್ಷಕ್ಕೆ ನಾವು ಹೋಗಲಿಕ್ಕೆ ಮೊದಲ ಹೆಜ್ಜೆಯನ್ನು ಇಟ್ಟಂತೆ. ಪರಿಕರಸ್ತೇಷಾಂ, ಪರಿಕರ ಅಂತ ಹೇಳಿದ್ರೆ ಒಂದು ಸಹಕಾರಿ, ಸಹಾಯ, ಸಪೋರ್ಟ್ ಅಂತ. ಆ ರೀತಿಯಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ನಾವು ಭಕ್ತಿಯಿಂದಾಗಿ ಮಾಡಿದಾಗ ಏನಾಗುತ್ತೆ, ಒಂದು ಪಾಪನಾಶ ಆಗುತ್ತೆ.
ಇನ್ನೊಂದು ಪುಣ್ಯ ಸಂಪಾದನೆ ಎಂಬುದು ಆಗುತ್ತೆ. ಅದರಿಂದಾಗಿ ವಿಶೇಷವಾದಂತಹ ಜ್ಞಾನ ಬರುತ್ತೆ, ಅದರಿಂದ ಇನ್ನಷ್ಟು ವಿಶೇಷವಾದಂತಹ ಭಕ್ತಿ, ಅದರಿಂದ ಮತ್ತೆ ಇನ್ನಷ್ಟು ವಿಶೇಷ ಪರಮಾತ್ಮನ ತತ್ವಜ್ಞಾನ. ಹೀಗೆ ಆ ಪರಮಾತ್ಮನ ಅಪರೋಕ್ಷ ಜ್ಞಾನ ಆಗಲಿಕ್ಕೆ ನಮಗೆ ಮೊದಲ ಮೆಟ್ಟಿಲು, ಮೊದಲ ಹಂತ ಯಾವುದು ಅಂತ ಹೇಳಿದ್ರೆ ಆ ಪರಮಾತ್ಮನ ನಾಮಸ್ಮರಣೆ. ನಾವು ಮೊನ್ನೆ ಪಾಠದಲ್ಲಿ ಕೇಳಿದಂತೆ ಆ ಕೃತಯುಗದಲ್ಲಿ ತಪಸ್ಸು ಮಾಡಿ ಅನೇಕ ಜನ ವ್ಯಕ್ತಿಗಳು ನಾವು ಕಲಿಯುಗದಲ್ಲಿ ಹುಟ್ಟಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ ಅಂತೆ. ಯಾಕೆ ಅಂತ ಹೇಳಿದ್ರೆ ಆ ಕಲಿಯುಗದಲ್ಲಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದರೆ ಪರಮಾತ್ಮ ನಮಗೆ ಹರಿರ್ದಾಸ್ಯತ್ಯ ಸಂಭವಂ ಅಂತ ಮೋಕ್ಷವನ್ನೇ ಪರಮಾತ್ಮ ಕರುಣಿಸ್ತಾನೆ. ಅದೇ ಕೃತಯುಗದಲ್ಲಿ, ತ್ರೇತಾಯುಗದಲ್ಲಿ, ದ್ವಾಪರಯುಗದಲ್ಲಿ ಹಾಗಲ್ಲ. ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಬೇಕಿತ್ತು, ದೊಡ್ಡ ದೊಡ್ಡ ಅಶ್ವಮೇಧ, ರಾಜಸೂಯ ಮುಂತಾದಂತಹ ಯಾಗಗಳನ್ನು ಮಾಡಬೇಕಿತ್ತು. ಅದೇ ರೀತಿಯಾಗಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಸೇವೆಯನ್ನು ಮಾಡಬೇಕಾಗಿತ್ತು. ಆವಾಗ ಪರಮಾತ್ಮ ಅನುಗ್ರಹ ಮಾಡ್ತಾ ಇದ್ದ ಅಂತೆ. ಆದರೆ ಕಲಿಯುಗ ಹಾಗಲ್ಲ ಅಂತೆ. ಯತ್ರ ಸಂಕೀರ್ತನಾದೇವ ಹರಿರ್ದಾಸ್ಯತ್ಯ ಸಂಭವಂ ಅಂತ ಪರಮಾತ್ಮನ ನಾಮಸ್ಮರಣೆಯನ್ನ ಭಕ್ತಿಯಿಂದ ಮಾಡಿದರೆ ಸಾಕು, ಪರಮಾತ್ಮ ನಮಗೆ ವಿಶೇಷವಾದಂತಹ ಲೋಕಗಳನ್ನು ಕೊಡ್ತಾನೆ ಎಂಬುದಾಗಿ ಭಾಗವತದಲ್ಲಿ ಬರುತ್ತೆ. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಬದ್ಧ ಪರಿಕರಸ್ಥೇನ ಮೋಕ್ಷಾಯ ಗಮನಂ ಪ್ರತಿ ಎಂಬುದಾಗಿ ಮೋಕ್ಷವನ್ನು ಪಡೆಯಲಿಕ್ಕೆ ಅವನು ಸಾಧನೆಯನ್ನು ಮಾಡ್ತಾ ಇದ್ದಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆ ಅವಶ್ಯವಾಗಿ ಭಕ್ತಿಯಿಂದ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಏವಂ ಬ್ರಹ್ಮಾದಯೋ ದೇವಾಃ ಋಷಯಶ್ಚ ತಪೋಧನಾಃ ಕೀರ್ತಯಂತಿ ಸುರಶ್ರೇಷ್ಠಂ ದೇವಂ ನಾರಾಯಣಂ ಪ್ರಭುಂ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಪರಮಾತ್ಮನ ನಾಮಸ್ಮರಣೆ ಅದು ಸುಮ್ಮನೆ ಮನುಷ್ಯರು ಮಾಡಬೇಕು ಆ ರೀತಿ ಏನಲ್ಲ. ಏವಂ ಬ್ರಹ್ಮಾದಯೋ ದೇವಾಹ ಋಷಯಶ್ಚ ತಪೋಧನಾಹ ಅಂತ ಬ್ರಹ್ಮರುದ್ರಾದಿ ಸಕಲ ದೇವಾನುದೇವತೆಗಳು ಕೂಡ ಅವರೇನ್ ಮಾಡ್ತಾ ಇದ್ದಾರೆ, ವಿಶೇಷವಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದಾರೆ ಅಂತೆ. ಮತ್ತಾರು ಮಾಡ್ತಾ ಇದ್ದಾರೆ? ಋಷಯಶ್ಚ ತಪೋಧನಾಹ ಅಂತ. ಋಷಿಗಳಿಗೆ ತಪೋಧನರು ಅಂತ ಹೆಸರು. ಆ ರೀತಿಯಾಗಿ ಯಾಕೆ ಹೆಸರು ಅಂತಂದ್ರೆ, ಧನ ಅಂತ ಹೇಳಿದ್ರೆ ಸಂಪತ್ತು. ಋಷಿಗಳ ಹತ್ತಿರ ಬೇರೆ ಯಾವ ಸಂಪತ್ತಿರಲ್ಲ ಅಂತೆ. ಬೆಳ್ಳಿ, ಬಂಗಾರ, ದುಡ್ಡು ಇದು ಯಾವ ಸಂಪತ್ತು ಇರಲ್ಲ. ಅವರ ಹತ್ತಿರ ಇರುವಂತಹ ಧನ ತಪಸ್ ಸಂಪತ್ತು ಅಂತ ಹೇಳಿದ್ರೆ ಅದು ತಪಸ್ಸೇ ಅವರ ಸಂಪತ್ತು ಅಂತೆ. ಹಾಗಾಗಿ ನಾವು ಆ ಅಗಸ್ತ್ಯರ ಚರಿತ್ರೆಯನ್ನು ಕೇಳ್ತೇವೆ. ಅಗಸ್ತ್ಯರು ತಮ್ಮ ವಿಶೇಷವಾದಂತಹ ತಪಸ್ಸಿನ ಪ್ರಭಾವದಿಂದಾಗಿ ಇಡೀ ಜಗತ್ತಿನಲ್ಲಿ ಬರಗಾಲ ಇದ್ದರೂ ಕೂಡ ಅವರ ಆಶ್ರಮ ಮಾತ್ರ ಭಾರೀ ಸಂಪದ್ಭರಿತವಾಗಿತ್ತು ಅಂತೆ. ಯಾಕೆ ಅಂತ ಹೇಳಿದ್ರೆ ಆ ತಪಸ್ಸಿನ ಕಾರಣ. ಹೀಗೆ ಅನೇಕ ಜನ ಋಷಿಗಳು ತಮ್ಮ ತಪಸ್ಸಿನ ಪ್ರಭಾವದಿಂದಾಗಿ ತಮಗೆ ಬೇಕ ಬೇಕಾದಂತಹ ಎಲ್ಲವನ್ನು ಕೂಡ ಪಡೆದುಕೊಂಡಿದ್ದಾರೆ, ಜಗತ್ತಿಗೆ ಉಪಕಾರವನ್ನು ಮಾಡಿದ್ದಾರೆ. ಹಾಗಾಗಿ ಋಷಿಗಳ ಹತ್ತಿರ ಇರುವಂತಹ ಸಂಪತ್ತು ಅಂತ ಹೇಳಿದ್ರೆ ಅದು ತಪಸ್ಸು. ಹಾಗಾಗಿ ಅವರಿಗೆ ತಪೋಧನರು ಅಂತ ಹೆಸರು. ಅಂತಹ ತಪೋಧನರಾದಂತಹ ಅನೇಕ ಜನ ಋಷಿಮುನಿಗಳು ಕೂಡ ನಿರಂತರವಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನ ನಾಮಸ್ಮರಣೆ ಅದು ಮನುಷ್ಯರು ಮಾತ್ರ ಮಾಡುವಂಥದ್ದು ಅಂತಲ್ಲ, ದೇವಾನು ದೇವತೆಗಳು, ಅನೇಕ ಜನ ಋಷಿಮುನಿಗಳು ಎಲ್ಲರೂ ಕೂಡ ಕೀರ್ತಯಂತಿ ಸುರಶ್ರೇಷ್ಠಂ ದೇವಂ ನಾರಾಯಣಂ ಪ್ರಭುಂ ಅಂತ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದಾರೆ. ಆ ಪರಮಾತ್ಮ ಎಂತಹವನು ಅಂತ ಹೇಳಿದ್ರೆ ಸುರಶ್ರೇಷ್ಠಂ ಅಂತ. ಸುರಶ್ರೇಷ್ಠ ಅಂತ ಹೇಳಿದ್ರೆ ಎಲ್ಲ ದೇವಾನುದೇವತೆಗಳಿಗಿಂತಲೂ ಕೂಡ ಉತ್ತಮನಾದಂಥವನು, ಮತ್ತು ದೇವ ಅಂದ್ರೆ ಎಲ್ಲರಿಗೂ ಕೂಡ ನಾಯಕನಾದಂಥವನು, ಮತ್ತು ಪ್ರಭುಂ ಒಡೆಯನಾದಂತಹ ನಾರಾಯಣನನ್ನು ನಾವೆಲ್ಲರೂ ಕೂಡ ಆ ದೇವಾನುದೇವತೆಗಳು ಮತ್ತು ಎಲ್ಲ ಋಷಿಗಳು ಕೂಡ ಧ್ಯಾನ ಮಾಡ್ತಾ ಇದ್ದಾರೆ, ಸ್ಮರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂತಹ ಪರಮಾತ್ಮನನ್ನ ನಾವು ಕೂಡ ನಮ್ಮನ್ನು ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ವಿಶೇಷವಾಗಿ ಸ್ತೋತ್ರವನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕಿಂ ತಸ್ಯ ದಾನೈಹಿ ಕಿಂ ತೀರ್ಥೈಹಿ ಕಿಂ ತಪೋಭಿಹಿ ಕಿಮಧ್ವರೈಹಿ ಯೋ ನಿತ್ಯಂ ಧ್ಯಾಯತೆ ದೇವಂ ನಾರಾಯಣ ಮನನ್ಯಧೀಹಿ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಪರಮಾತ್ಮನನ್ನು ವಿಶೇಷವಾಗಿ ನಮ್ಮ ಅಂತರಂಗದಲ್ಲಿ ಹೃದಯ ಕಮಲದಲ್ಲಿ ಧ್ಯಾನವನ್ನು ಮಾಡೋದು ಈ ತೀರ್ಥ ಸ್ನಾನ, ದಾನ ಇವುಗಳೆಲ್ಲದಕ್ಕಿಂತಲೂ ಕೂಡ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತಾ ಇದ್ದಾರೆ. ಕಿಂ ತಸ್ಯ ದಾನೈಹಿ ಕಿಂ ತೀರ್ಥೈಹಿ ಅಂತ ಯಾರು ಪರಮಾತ್ಮನನ್ನ ಯೋ ನಿತ್ಯಂ ಧ್ಯಾಯತೆ ದೇವಂ ಪರಮಾತ್ಮನನ್ನ ಅನನ್ಯಧೀಹಿ ಅನನ್ಯಧೀಹಿ ಅಂತ ಹೇಳಿದ್ರೆ ಬೇರೆ ಕಡೆ ಮನಸ್ಸನ್ನು ಕೊಡದಂತೆ ಪರಮಾತ್ಮನಲ್ಲಿಯೇನೆ ಯಾವಾಗಲೂ ಮನಸ್ಸನ್ನು ಇಟ್ಟು ಯಾವ ವ್ಯಕ್ತಿ ನಿರಂತರವಾಗಿ ಧ್ಯಾನವನ್ನು ಮಾಡ್ತಾ ಇರ್ತಾನೋ ಅಂತಹ ವ್ಯಕ್ತಿ ಕಿಂ ತಸ್ಯ ದಾನೈಹಿ ಅಂತ, ಅವನಿಗೆ ದಾನವನ್ನು ಮಾಡಿದ್ರೂ ಏನು ವಿಶೇಷ ಫಲ ಸಿಗೋದಿಲ್ಲ ಅಂತ. ಅಂದ್ರೆ ತಾತ್ಪರ್ಯ ಇಷ್ಟು, ಆ ವ್ಯಕ್ತಿ ದಾನವನ್ನು ಮಾಡುವಂತಹ ಅವಶ್ಯಕತೆನೂ ಇಲ್ಲ. ಯಾಕೆಂದ್ರೆ ಅದಕ್ಕಿಂತ ಶ್ರೇಷ್ಠ ಫಲ ಯಾವ್ದ್ರಿಂದ ಬರುತ್ತೆ? ಪರಮಾತ್ಮನ ಧ್ಯಾನದಿಂದಾಗಿ ಬರುತ್ತೆ. ಅದೇ ರೀತಿಯಾಗಿ ಕಿಂ ತೀರ್ಥೈಹಿ, ತೀರ್ಥಸ್ಥಾನಗಳನ್ನು ಮಾಡುವಂತಹ ಅವಶ್ಯಕತೆ ಇಲ್ಲ. ಕಿಂ ತಪೋಭಿಹಿ, ತಪಸ್ಸು ಮಾಡುವ ಅವಶ್ಯಕತೆ ಇಲ್ಲ. ಕಿಂ ಅಧ್ವರೈಹಿ, ದೊಡ್ಡ ದೊಡ್ಡ ಯಾಗಗಳನ್ನು ಮಾಡುವಂತಹ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅದೆಲ್ಲವನ್ನೂ ಮಾಡಿದರೆ ಯಾವ ರೀತಿಯಾದಂತಹ ಫಲ ಎಂಬುದು ಬರುತ್ತೋ ಆ ಎಲ್ಲ ಫಲ ಎಂಬುದು ಅದಕ್ಕಿಂತ ಶ್ರೇಷ್ಠ ಫಲವೂ ಕೂಡ ಯಾವ್ದ್ರಿಂದ ಸಿಗುತ್ತೆ? ಪರಮಾತ್ಮನ ಧ್ಯಾನದಿಂದಾಗಿ ಸಿಗುತ್ತೆ ಅಂತ. ಹಾಗಾಗಿ ಪರಮಾತ್ಮನ ಧ್ಯಾನ ಅದು ನಾವು ಮಾಡುವಂತಹ ದಾನ, ತೀರ್ಥಸ್ನಾನ, ತಪಸ್ಸು ಮತ್ತು ಯಜ್ಞಯಾಗ ಇವು ಇವುಗಳಿಗಿಂತ ಅತ್ಯಂತ ಶ್ರೇಷ್ಠವಾದದ್ದು. ಹಾಗಾಗಿ ಪರಮಾತ್ಮನ ಧ್ಯಾನವನ್ನೇ ವಿಶೇಷವಾಗಿ ಮಾಡಿ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಧ್ಯಾನವನ್ನು ಮಾಡುವುದರಿಂದ ಏನಾಗುತ್ತೆ ಎನ್ನುವಂತಹ ಫಲವನ್ನ ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ನಿತ್ಯೋತ್ಸವೋ ಭವೇತ್ತೇಷಾಂ ನಿತ್ಯಶ್ರೀಹಿ ನಿತ್ಯಮಂಗಲಂ ಯೇಷಾಂ ಹೃದಿಸ್ಥೋ ಭಗವಾನ್ ಮಂಗಲಾಯತನಂ ಹರಿಹಿ. ಈ ರೀತಿಯಾದಂತಹ ಪರಮ ಮಂಗಲ ಸ್ವರೂಪನಾದಂತಹ ಮಂಗಲಾಯತನ, ಎಲ್ಲ ಮಂಗಲಗಳಿಗೂ ಆಸರೆಯಾದಂತಹ ಪರಮಾತ್ಮನನ್ನ ಯಾರು ವಿಶೇಷವಾಗಿ ಹೃದಿಸ್ಥ, ಪರಮಾತ್ಮನನ್ನ ತಮ್ಮ ತಮ್ಮ ಹೃದಯ ಕಮಲದಲ್ಲಿ ವಿಶೇಷವಾಗಿ ಧ್ಯಾನ ಮಾಡ್ತಾರೋ ಅಂತಹ ವ್ಯಕ್ತಿಗಳು ಏನಾಗುತ್ತೆ ಅಂತ ಹೇಳಿದ್ರೆ ನಿತ್ಯೋತ್ಸವೋ ಭವೇತ್ತೇಷಾಂ ಅಂತ. ಅವರಿಗೆ ನಿತ್ಯದಲ್ಲಿಯೂ ಕೂಡ ಏನಾಗುತ್ತೆ, ಉತ್ಸವ ಎಂಬುದು ಇರುತ್ತೆ ಅಂತ. ಅಂದರೆ ಅವರ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಅಮಂಗಲವಾದಂತಹ ಕಾರ್ಯಗಳು ಆಗುವುದಿಲ್ಲ ಅಂತ. ಯಾರು ನಿರಂತರವಾಗಿ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾ ಇರ್ತಾರೋ ಅವರಿಗೆ ಪ್ರತಿನಿತ್ಯವೂ ಕೂಡ ಮನೆಯಲ್ಲಿ ಅನೇಕ ರೀತಿಯಾದಂತಹ ವೈಭವ, ಸಡಗರ ಅವರ ಜೀವನದಲ್ಲಿ ಪ್ರತಿನಿತ್ಯವೂ ಕೂಡ ಇರುತ್ತೆ ಅಂತ. ಅಷ್ಟು ಮಾತ್ರ ಅಲ್ಲ, ನಿತ್ಯ ಶ್ರೀಹಿ ಅಂತ ಪ್ರತಿನಿತ್ಯ ಉತ್ಸವ ನಡೆಸಬೇಕು, ಎಲ್ಲ ಆಗ್ಬೇಕು ಅಂತ ಹೇಳಿ ಸಂಪತ್ತು ಬೇಕು. ಹಾಗಾಗಿ ನಿತ್ಯ ಶ್ರೀಹಿ, ಶ್ರೀಹಿ ಅಂತ ಹೇಳಿ ಸಂಪತ್ತು, ನಿರಂತರವಾಗಿ ಅವರಿಗೆ ವಿಶೇಷವಾದಂತಹ ಸಂಪತ್ತು ಸಿಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಅಷ್ಟು ಮಾತ್ರ ಅಲ್ಲ, ನಿತ್ಯ ಮಂಗಲಂ, ನಿರಂತರವಾಗಿಯೂ ಕೂಡ ಅವರಿಗೆ ಮಾಂಗಲ್ಯ ಎಂಬುದೇ ಆಗ್ತಾ ಇರುತ್ತೆ ಎಂಬುದಾಗಿ. ಯಾಕೆ ಅಂತ ಹೇಳಿದ್ರೆ ಅವರು ಯಾರನ್ನು ಧ್ಯಾನ ಮಾಡಿದ್ದಾರೆ? ಯೇಷಾಂ ಹೃದಿಸ್ಥೋ ಭಗವಾನ್ ಮಂಗಲಾಯತನಂ ಹರಿಹಿ ಅಂತ ಪರಮಮಂಗಲ ಸ್ವರೂಪಿಯಾದಂತಹ ಪರಮಾತ್ಮನ ಧ್ಯಾನವನ್ನೇ ಅವರು ಮಾಡ್ತಾ ಇದ್ರು. ಆದ್ರಿಂದಾಗಿ ಅವರಿಗೇನಾಗುತ್ತೆ, ವಿಶೇಷವಾಗಿ ನಿರಂತರವೂ ಕೂಡ ಮಂಗಲ ಎಂಬುದೇ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಮಂಗಲ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ ತನ್ನ ನಿಜವಾದಂತಹ ಸ್ವರೂಪ ಸುಖದ ಅಭಿವ್ಯಕ್ತಿ ಅಂತ. ಸ್ವರೂಪ ಸುಖದ ಸುಖದ ಅಭಿವ್ಯಕ್ತಿ ಅಂತ ಹೇಳಿದ್ರೆ ಮೋಕ್ಷ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ತಮ್ಮ ನಿಜವಾದಂತಹ ಸ್ವರೂಪದ ಸುಖ ಎಂಬುದು ಅವರಿಗೆ ಅಭಿವ್ಯಕ್ತ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ನಾವು ಮಹಾಭಾರತದಲ್ಲಿ ಒಂದು ಚರಿತ್ರೆ ಬರುತ್ತೆ, ಆಣಿ ಮಾಂಡವ್ಯ ಋಷಿಗಳು ಎಂಬುದಾಗಿ. ಆಣಿ ಮಾಂಡವ್ಯ ಋಷಿಗಳು ಅಂತ ಹೇಳಿದ್ರೆ ಅವರು ಚಿಕ್ಕ ವಯಸ್ಸಿನಲ್ಲಿ ಒಂದು ಕ್ರಿಮಿಗೆ ಸೂಜಿ ತಗೊಂಡು ಚುಚ್ಚಿರ್ತಾರೆ. ಹಾಗಾಗಿ ಅವರಿಗೆ ಮುಂದೆ ಆ ಒಂದು ಅವರ ದೇಹಕ್ಕೆ ಯಾವ ದೊಡ್ಡ ಆಣಿಯನ್ನ, ಆಣಿ ಅಂತಂದ್ರೆ ಒಂದು ಕಬ್ಬಿಣದ ದೊಡ್ಡ ಆಯುಧ, ಅದನ್ನು ಚುಚ್ಚುವಂತಹ ಪರಿಸ್ಥಿತಿ ಬರುತ್ತೆ ತಮ್ಮ ಆ ಪ್ರಾರಬ್ಧ ಕರ್ಮದಿಂದಾಗಿ. ಭಾಗವತದಲ್ಲಿ ತಿಳಿಸುವಂತೆ ಆ ಆಣಿ ಮಾಂಡವ್ಯ ಋಷಿಗಳು ಒಂದು ಸಲ ಧ್ಯಾನ ಮಾಡ್ತಾ ಇರ್ತಾರೆ. ಧ್ಯಾನ ಮಾಡ್ಬೇಕಾದ್ರೆ ಅಲ್ಲಿ ಏನಾಗುತ್ತೆ, ಕಳ್ಳರು ಒಬ್ಬ ರಾಜನ ಸಂಪತ್ತನ್ನು ಅಪಹಾರ ಮಾಡಿರ್ತಾರೆ. ರಾಜನ ಸಂಪತ್ತನ್ನ ಅಪಹಾರ ಮಾಡಿ ತಾವೇನ್ ಮಾಡ್ತಾರೆ, ಮಾಂಡವ್ಯ ಋಷಿಗಳ ಆಶ್ರಮದಲ್ಲಿ ಇಟ್ಟು ಹೋಗ್ಬಿಡ್ತಾರೆ ಅಂತೆ. ರಾಜನ ಸೈನಿಕರು ಬರ್ತಾರೆ, ಕಳ್ಳತನ ಮಾಡಿದಂತಹ ಸಂಪತ್ತು ಈ ಆಣಿ ಮಾಂಡವ್ಯ ಈ ಮಾಂಡವ್ಯ ಋಷಿಗಳ ಆಶ್ರಮದಲ್ಲಿ ಇದೆ. ಇವ್ರು ನೋಡಿದರೆ ತಪಸ್ಸು ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಕಳ್ಳ ಸನ್ಯಾಸಿ ಇರಬೇಕು, ಕಳ್ಳತನ ಮಾಡಿ ತಪಸ್ ಮಾಡ್ತಾ ಇರುವಂತೆ ನಟನೆ ಮಾಡ್ತಾ ಇದ್ದಾರೆ ಅಂತ ಅಂದುಕೊಂಡು ತಾವೇನ್ ಮಾಡ್ತಾರೆ, ಆ ಆಣಿ ಮಾಂಡವ್ಯ ಋಷಿಗಳಿಗೆ ಒಂದು ದೊಡ್ಡ ಶೂಲವನ್ನ ರಾಜಭವನಕ್ಕೆ ಕರೆದುಕೊಂಡು ಬರ್ತಾರೆ ತಮ್ಮ ರಾಜನ ಹತ್ರ. ಆವಾಗ ಎಷ್ಟು ವಿಚಾರಣೆ ಮಾಡಿದ್ರು ಕೂಡ ಅವ್ರ ಕಣ್ಣೇ ತೆಗೆಯೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಧ್ಯಾನವನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಹಾಗಾಗಿ ತಮ್ಮ ಆಶ್ರಮದಿಂದ ರಾಜನ ಮನೆಯವರೆಗೂ ಕೂಡ ಕರೆದುಕೊಂಡು ಹೋದವರಿಗೆ ಗೊತ್ತೇ ಇರೋದಿಲ್ಲ. ಕೊನೆಗೆ ಏನಾಗುತ್ತೆ, ಅವನನ್ನ ಶೂಲಕ್ಕೆ ಏರಿಸ್ತಾರೆ ಅಂತೆ. ಅಂತ ಹೇಳಿದ್ರೆ ಅವರ ದೇಹಕ್ಕೆ ದೊಡ್ಡ ಒಂದು ಆಣಿಯನ್ನ, ಶೂಲವನ್ನ ಚುಚ್ಚುತ್ತಾರೆ ಅಂತೆ. ಶೂಲವನ್ನು ಚುಚ್ಚಿದರೂ ಕೂಡ ಅವರಿಗೆ ಎಚ್ಚರವೇ ಆಗೋದಿಲ್ಲ ಎಂಬುದಾಗಿ ಮಹಾಭಾರತದಲ್ಲಿ ಬರುತ್ತೆ. ಅಂದ್ರೆ ಸ್ವರೂಪ ಸುಖ ಅದು ಮೋಕ್ಷಕ್ಕೆ ಹೋದಾಗ ನಮಗೆ ಆಗುತ್ತೆ. ಆದರೆ ಕೆಲವೊಮ್ಮೆ ಧ್ಯಾನವನ್ನು ಮಾಡುವಂತಹ ಸಂದರ್ಭದಲ್ಲಿಯೂ ಕೂಡ ಅವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವರೂಪ ಸುಖ ಅದು ಅಭಿವ್ಯಕ್ತ ಆಗುತ್ತೆ ಅಂತೆ. ಹಾಗಾಗಿ ಈ ಮಾಂಡವ್ಯ ಋಷಿಗಳಿಗೆ ತಾವು ಧ್ಯಾನವನ್ನು ಮಾಡ್ತಾ ಇದ್ದಾರೆ, ಅದರಲ್ಲಿ ಸ್ವರೂಪ ಸುಖ ಎಂಬುದು ಅಭಿವ್ಯಕ್ತ ಆಗ್ತಾ ಇದೆ.
ಹಾಗಾಗಿ ತಮ್ಮ ದೇಹಕ್ಕೆ ಆ ಶೂಲವನ್ನು ಚುಚ್ಚಿದರೂ ಕೂಡ ಅವ್ರಿಗೆ ಏನಾಗೋದಿಲ್ಲ, ಸ್ವಲ್ಪ ಕೂಡ ನೋವಾಗದಂತೆ ನಿರಂತರವಾಗಿ ತಮ್ಮನ್ನು ತಾವೇ ಮರೆತು ಪರಮಾತ್ಮನ ಧ್ಯಾನವನ್ನು ಮಾಡ್ತಾ ಇರ್ತಾರೆ. ಇದಕ್ಕೇನೆ ನಿತ್ಯ ಮಂಗಲ ಅಂತ ಹೆಸರು. ತಮ್ಮ ದೇಹಕ್ಕೆ ದೊಡ್ಡ ಕಬ್ಬಿಣದ ಶೂಲವನ್ನು ಚುಚ್ಚಿದ್ದರೂ ಕೂಡ ಅವರಿಗೆ ಅದರ ಅರಿವೇ ಆಗದಂತೆ ನಿರಂತರವಾಗಿ ಆನಂದವನ್ನು ಅನುಭವಿಸ್ತಾ ಇದ್ದಾರೆ ಅಂತೆ. ಅದು ಪರಮಾತ್ಮನ ವಿಶೇಷವಾದಂತಹ ಅನುಗ್ರಹ. ಯೇಷಾಂ ಹೃದಿಸ್ಥೋ ಭಗವಾನ್, ತಮ್ಮ ಹೃದಯದಲ್ಲಿ ಪರಮಾತ್ಮನನ್ನು ವಿಶೇಷವಾಗಿ ಹೊತ್ತುಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಏನಾಗ್ಲಿಲ್ಲ, ಆ ದುಃಖವೇ ಆಗ್ಲಿಲ್ಲ, ಹೊರತು ತಾವು ಸುಖವನ್ನೇ ಅನುಭವಿಸ್ತಾ ಇದ್ದಾರೆ ಅಂತೆ. ಹಾಗಾಗಿ ಪರಮಾತ್ಮನ ಧ್ಯಾನ, ಅವನನ್ನು ವಿಶೇಷವಾದಂತಹ ಸ್ಮರಣೆಯನ್ನು ಮಾಡೋದು, ಅದು ನಮಗೆ ವಿಶೇಷವಾದಂತಹ ಆನಂದವನ್ನು ತಂದುಕೊಡುತ್ತೆ. ನಮ್ಮ ಸ್ವರೂಪ ಸುಖವನ್ನ, ಮೋಕ್ಷವನ್ನು ಪಡೆಯಲಿಕ್ಕೆ ಅದು ನಮಗೆ ಉಪಕಾರಿಯಾಗುತ್ತೆ. ಹಾಗಾಗಿ ಪರಮಾತ್ಮನ ಧ್ಯಾನ ಅದನ್ನು ನಿರಂತರವಾಗಿ ನಾವು ಮಾಡ್ತಾ ಇರಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಿಷ್ಣು ಸಹಸ್ರನಾಮದ ಪ್ರಾರಂಭದಲ್ಲಿ ಕೇಳಿದಂತೆ ಪವಿತ್ರಾಣಾಂ ಪವಿತ್ರಮ್ಯೋ ಮಂಗಲಾನಾಂ ಚ ಮಂಗಲಂ ಅಂತ ಪರಮಾತ್ಮ ಪರಮ ಮಂಗಲ ಸ್ವರೂಪಿ. ಹಾಗಾಗಿ ಅವನ ಧ್ಯಾನವನ್ನು ನಿರಂತರವಾಗಿ ಮಾಡ್ತಾ ಇರಬೇಕು, ಅವನ ಸ್ತೋತ್ರಗಳನ್ನ, ಅವನ ನಾಮಗಳನ್ನ ವಿಶೇಷವಾಗಿ ಉಚ್ಚಾರಣೆ ಮಾಡ್ತಾ ಇರಬೇಕು ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪ್ರವಚನವನ್ನ, ಆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.